ಗುರುರ್ ವಾಕ್ಯಂ.
ಹೌದು.
ಜ್ಞಾನಮೂಲೋ ಗುರುರ್ ಮೂರ್ತಿ, ಮುಕ್ತಿ ಮೂಲೋ ಗುರುರ್ ಕೃಪಾ ಎನ್ನುತ್ತ
ಎನ್ನುತ್ತಾ ಎನ್ನುತ್ತಾರೇಪ್ಪ.
ಎನ್ನ ಆದ್ಯ ಗುರು ಪೂಜ್ಯಪಾದ
ಹೌದು.
ಶ್ರೀಮದ್ ಜಗದ್ಗುರು ಸೋಮಲಿಂಗೇಶ್ವರನನ್ನ ಈ ಹೃದಯ ಮಂದಿರದೊಳಗ ಭಕ್ತಿಪೂರ್ವಕವಾಗಿ ಸ್ಮರಿಸಿಕೊಂಡು
ಸ್ಮರಿಸಿಕೊಂಡು
ವರ್ಣರೂಪ ವಿನಾಮೂರ್ತಿ ಸರ್ವ ಚೈತನ್ಯದಾಯಕಂ
ಹೌದು.
ಸರ್ವವ್ಯಾಪ್ತಿ ಮಾಯಾಸ್ತುತಿ ಗುರುದೇವೋ ನಮೋಸ್ತುತೆ ಎಂಬಂತೆ
ಹೌದು ಹೌದ್ರಿಯಪ್ಪ ಹೌದು.
ಯಾವ ಹುಚ್ಚೆದ್ದು ಉರಿವ ಸಂಸಾರದ ಕಿಚ್ಚನ್ನುಂಗಿ
ಹಾ ಹಾ
ಹುಚ್ಚೆದ್ದು ಉರಿವ ಸಂಸಾರದ ಕಿಚ್ಚನ್ನುಂಗಿ ಚಿಜ್ಯೋತಿಯನ್ನ ಹಡಿದ ಯೋಗಿ ಪುರುಷ
ಯಾರಪ್ಪ ಅವರು?
ಯುಗ ಯುಗಾಂತರ ಗುರುಸೇವೆಯೊಳಗ ಅವತಾರಗಳನ್ನ ಧಾರಣ ಮಾಡಿಕೊಂಡು
ಹೌದು.
ಗುರುವಿನ ಸೇವೆಗಿಂತ ಅಧಿಕ ಇನ್ನೊಂದಿಲ್ಲಂತ ತಿಳಿದ
ಹಾ ಹಾ
ಸ್ವಾಮಿಯ ಬೇರಾಗಿ ಸೌದ ಗುರು ಸೇವೆ ಒಳಗ ಶ್ರೀಗಂಧದ ಕೊಡ್ಡಾಗಿ ನವದ
ನವದ
ಎದರೊಳಗ
ಸೇವೆದೊಳಗ ಹೌದು.
ಸೇವೆದೊಳಗ ಜಾತ್ರೆಯಾಗ ಮಾಡಾಕತ್ತಾರ್ಲಿ ಸೇವಾ ಬಜಿ ಇವತ್ತೇಳ ಹಂಗ ಗುರುವಿನ ಸೇವೆದಾಗ ಹಾ
ಏ ಅಲ್ರಿಪ್ಪ, ಗುರು ಗುರುವಿನ ಸೇವೆದೊಳಗ. ಹೌದು.
ಸಾಣಿ ಬೇರಾಗಿ ಸೌದ ಶ್ರೀಗಂಧದ ಕೊಡ್ಡಾಗಿ ನವದ ಶ್ರೀಗಂಧದ ಭಕ್ತಿ ಸುದೆ ಅನ್ನತಕ್ಕಂಥದ್ದ ಆ ಗುರುಚರಣಕ್ಕೆ ಸಮರ್ಪಿಸಿಕೊಂಡ
ಹಾ ಹಾ ಹೌದ್ರಿಪ್ಪ ಹೌದು.
ಭೂಮಿ ತೂಕದ ಭಗವಂತನೊಂದಿಗೆ ಈ ದರಿಗೆ ಪಾದವನ್ನಿಟ್ಟು ಅಖಂಡ ಕರ್ನಾಟಕ ಐತಿಹಾಸಿಕ ವಿಜಯಪುರ ಜಿಲ್ಲೆಯ ನೂತನ ತಿಕೋಟ ತಾಲೂಕಿನ ಮೂರೂರ ಮುಂಗಡಿ ಮುಮ್ಮೆಟ್ಟೆ ಗುಡ್ಡದ ಮೇಲೆ ಹಗ್ಗಕೋಲಗಳಿಲ್ಲದ ಅಂತರ ಕಂಬಳಿ ಡೇರೆಯನ್ನ ಮಾಡಿಕೊಂಡು
ಹೌದು. ಮಾಡಿಕೊಂಡು
ಹಸುವಿಗೆ ಹಾಲುಣಿಸುತ್ತ ಶಿಶುವಿಗೆ ಬೆನ್ನಿ ಉಣಿಸುತ್ತ
ಹೌದ್
ಯಾವ ಭಕ್ತ ಏನ ಸಂಕಲ್ಪವನ್ನು ಮಾಡ್ತಾನ ಅವನ ಸಂಕಲ್ಪವನ್ನು ಈಡೇರಿಸುವ ಜಾಗೃತ ದೇವನಾಗಿಕೊಂಡು
ಹೌದು ಹೌದ್ರಿಪ್ಪ ಹೌದು.
ಭಕ್ತರಿಗೆ ಭಾಗ್ಯ, ಮಕ್ಕಳಿಗೆ ಬಡತನವನ್ನು ಬೇಡಿಕೊಂಡ.
ಹೌದು.
ಯಾವ ಮೂರೂರು ಮುಂಗಡಿ ಮುಮ್ಮೆಟ್ಟ ಗುಡ್ಡದ ಮೇಲೆ ಇಂಬಾಗಿ ನೆಲೆದಿರ್ತಕ್ಕಂಥ ನನ್ನಪ್ಪ ನಾಡಗೌಡ ಅಮೋಘ ಸಿದ್ಧನ ಒಂದು ಪವಿತ್ರವಾಗಿರತಕ್ಕಂಥ ಮುತ್ತಿನ ಗದ್ದಿಗೆ ತ್ರಿಕರಣಪೂರ್ವಕ ದಂಡವತ್ ಪ್ರಣಾಮಗಳನ್ನು ಸಮರ್ಪಿಸಿಕೊಂಡು
ಹೌದು ಹೌದಪ್ಪ ಹೌದು.
ಬಂಧುಗಳೇ,
ಓರಿಯಪ್ಪ.
ಇವತ್ತ ವಿಠಲ್ ಬೀರದೇವರ
ಹಾ ಹಾ
ಯಾವ ಘಟಪ್ರಭಾ ತೀರದ ಸಕ್ಕರೆ ನಾಡಿನ ಅಕ್ಕರೆಯ ಕೌಜಲಗಿ ಕಲಾವಂತ ಕೌಜಲಗಿ ಅಂತಂದ್ರೆ ಇದಕ್ಕ
ಹೌದಪ್ಪ ಹೌದು. ಕಲಾವಂತರ ಕೌಜಲಗಿ
ಕಲಾವಂತರ ತವರ್ಮಣಿ.
ಹೌದಪ್ಪ ಹೌದು, ಸತ್ಯತ್ ಮಾತ.
ಆಗಲೇ ನಮ್ಮ ಸರಿಜೋಡಿ ಹಾಡ್ಲಿಕ್ಕೆ ಬಂದಿರತಕ್ಕಂತ ಕಲಾವಂತರ ಮುಖ್ಯ ವಾಚಾರ್ಥಕರಾಗಿರ್ತಕ್ಕಂಥ ಬುದ್ಧಿವಂತ ಗೌಡರು ತಮ್ಮ ಬುದ್ಧಿಯನ್ನ
ಉಪಯೋಗ ಮಾಡ್ಯಾರಪ್ಪ.
ಬುದ್ಧಿ ಉಪಯೋಗ ಮಾಡಿಕೊಂಡ್ರು.
ಹೌದಪ್ಪ ಹೌದು, ಭಾಳ ಚಾಲಕದಾರ ಅವ್ರು.
ಲತಾ ಮಂಗೇಶ್ಕರ ಈ ದೇಶದ ಇವರ ಇವರ ವೀರ ಯೋಧರ ಬಗ್ಗೆ ಏನ ಹಾಡು ಹಾಡಿದ್ಲು, ಮೇರೆ ವತನ್ ಕೋ ಲೋಗೋ.
ಹಾ ಹಾ
ಹಂಗ ವಿಠ್ಠಲನ್ನ ಗುಳಪ್ಪನವರ ಕೌಜಲಗಿ ಬೆಣ್ಣಿ ತಂದಿನ ಮಾರಾಕಣತಕ್ಕಂಥ ಪದ್ಯ ಮಹಾರಾಷ್ಟ್ರ ಕರ್ನಾಟಕದೊಳಗ ಜಗಜ್ಜಾಹಿರಾಗಿ ಹೋಯಿತು.
ಹೌದಾ ಆತ್ರಿಯಪ್ಪ ಆತು.
ಇಲ್ಲಿ ಕೌಜಲಗಿ ಕಲಾವಂತರು ಕಲಾವಂತರು ತವರು ಮಣಿ.
ಹೌದಪ್ಪ ಹೌದು.
ಯಾಕೆ ಹೇಳ್ಬೇಕಾಗೈತಂದ್ರ ಈ ಕೌಜಲಗಿ ಒಳಗ ವಿಠಲ್ ಗುಳಪ್ಪಣ್ಣನವರ ಮುಂದೂದಾರ, ವಿಠಲ್ ಗುಳಪ್ಪಣ್ಣನ ಹಿಂದೂದಾರ.
ಯಾಕ್ರಿಯಪ್ಪ? ಹಾ ಹಾ
ಪಾರಿಜಾತದ ಪುಷ್ಪ ಅಂತ ಕರೆದ್ರು ಕೌಜಲಗಿ ಒಳಗ ನಿಂಗಮ್ಮ ತಾಯಿ, ತಾಯಿ ನಿಂಗಮ್ಮಗ ಪಾರಿಜಾತದ ಪುಷ್ಪ ಅಂತ ಹೇಳಿ.
ಹೌದಪ್ಪ ಹೌದು.
ಹಂಗ ಬಹುಶಃ ಬುದ್ಧಿವಂತ ಗೌಡ್ರ ಹುಟ್ಟೋಕ್ಕಿಂತ ಮೊದಲು ರಾಜೂರಾಗ ಬಂದವರ ಆಟ ಆಡಿ ಹೋಗ್ಯಾರ ಗೌಡ್ರ.
ಹೌದ್ರಿಯಪ್ಪ ಹೌದು.
ಪಾರಿಜಾತದ ಪುಷ್ಪವನ್ನ ಅಖಂಡ ಕರ್ನಾಟಕದೊಳಗ, ಮಹಾರಾಷ್ಟ್ರದೊಳಗ, ಗಡಿಭಾಗ ಈ ಕಡೆ ಗೋವಾತನ ಆಟವನ್ನ ಆಡಿರ್ತಕ್ಕಂತ ಕಲಾವಂತೆ ಕೌಜಲಗಿ ನಿಂಗಮ್ಮ ತಾಯಿಯನ್ನ,
ಹೌದು ಹೌದಪ್ಪ ಹೌದು.
ಕೈಲಾಸವಾಸಿ ವಿಠ್ಠಲನ್ನ ಗುಳಪ್ಪನವರನ್ನ ಅದೇ ಒಂದು ಸತ್ಸಂಗದಾಗಿ ಈಗ ಮುಂದುವರ್ಸ್ಕೊಂಡು ಹೋಗತಕ್ಕಂತ ನಮ್ಮ ಸಣ್ಣ ಇಟ್ಟಲ್ಲ ನೋಡ್ರಿ, ದೊಡ್ಡ ಇಟ್ಟಲ್ಲ ಸಣ್ಣ ಇಟ್ಟಲ್ಲ ಹೆಂಗ ಹೆಸರುದಾವ ಎರಡು?
ಹಾ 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 ಹೌದ್ರಿಯಪ್ಪ ಹೌದು.
ಆ ಚಿದಾನಂದ ಯಾವುದು ಸಣ್ಣ ಇಟ್ಟಲ್ಲ ಮತ್ತು ದೊಡ್ಡ ಇಟ್ಟಲ್ಲ.
ಹಾ ದೊಡ್ಡ ಇಟ್ಟಲ್ಲಣ್ಣ.
ಅದಕ್ಕ ವಿಟ್ರಾಯನ ಆಶೀರ್ವಾದ.
ಆಶೀರ್ವಾದ ರೀಪ್ಪ.
ನನಗೊಂದು ಹಿಂಗ ಅನಿಸ್ತದ, ಕೌಜಲಗಿ ಗ್ರಾಮದ ವಿಟ್ರಾಲ ಬೀರದೇವರ ಗುಡಿ ನೋಡಿದಾಗ
ಏನ್ ಅನ್ಸತ್ರಿಯಪ್ಪ ಆನಂದ?
ಮಹಾರಾಷ್ಟ್ರದ ಪಟ್ಟಣ ಕಡೋಲಿ ಒಳಗೆ ಹೆಂಗ ವಿಟ್ರಾಯ ದೇವರ ಅಲಗಾಯ್ದು ಎಷ್ಟು ವಿಜೃಂಭಣೆ ಜಾತ್ರೆ ಐತಿ.
ಹಾ ಹಾ
ವಿಟ್ರಾಯ ದೇವರ ಕೊಡೋಲಿ ಒಳಗ ಬಿಟ್ರೆ ನಮ್ಮ ಕರ್ನಾಟಕದೊಳಗ ಅದು ಕೌಜಲಗಿ ಗ್ರಾಮದಾಗ ಅಷ್ಟೊಂದು ವಿಜೃಂಭಣೆ ಐತೆ ಅಂತ ತಿಳ್ಕೊಬೇಕ. ಅಷ್ಟೊಂದು ಆನಂದದ ಜಾತ್ರೆ ನೆರವೇರೈತಿ.
ಆನಂದದ ಐತೆಪ್ಪ. ಹೌದಪ್ಪ ಹೌದು.
ಪಟ್ಟಣ ಕಡೋಲಿ ಒಡೆಯರ ಬಂದು ಇಲ್ಲಿ ಅಲಗ ಕಟ್ಟಿದಾಗ ಅಲಗ ಹಾಯ್ತಾರತ್ತ ನಮ್ಮ ಪರಂಡೆ. ಇಲ್ಲಿ ವಿಶೇಷವಾಗಿರ್ತಕ್ಕಂಥ ಬಾಲಕನಿದ್ದಾಗ ಪರಂಡೆ ನಾನು ಕಟಿಂಗ್ ಮಾಡ್ಕೊಂಡು ಬಂದ ವಿಟ್ರಾಯ ದೇವರ ಜಾತ್ರೆಗೆ ಹೋಗ್ತಾನಂತ ತಾಯಿ ತಂದೆ ಕಡೆ ಅವಾಗ ಹತ್ತು ರೂಪಾಯಿ ಇಸ್ಕೊಂಡಿದ್ರಂತ.
ಹೌದ್ರಿಯಪ್ಪ.
ಹತ್ತು ರೂಪಾಯಿ.
ಹತ್ತು ರೂಪಾಯಿ ರೀಪ್ಪ.
ನಮ್ಮೂರಾಗ ಏನ ನಿನ್ನ ಇಲ್ಲಿ ಕೌಜಲಗಿ ಒಳಗ ಅಲಗ ಹಾಯ್ದ ಮುತ್ಯ ತಾನ ಬಾಲ್ಯದೊಳಗಿದ್ದಾಗ ಏಳೆಂಟು ವರ್ಷದ ಹುಡುಗಿದ್ದಾಗ ಅವ್ವ ಅಪ್ಪನ ಕಡೆ ಹತ್ತು ರೂಪಾಯಿ ತಗೊಂಡ, ಯಪ್ಪ ನಾನು ಕೊಡೋಳಿಗೆ ಬರ್ತೇನೆ ನಿಮ್ ಜೊತೆ, ಮತ್ತ ತಲೆಯಾನ ಕೂದಲ ಕಟಿಂಗ್ ಮಾಡ್ಕೊಂಡು ಬರ್ತನಂತ ತಿಳಿದ ಕೊಡೋಳಿಗೆ ಬರ್ತನಂತ ಊರಾಗ ಕೌಜಲಗಿ ಒಳಗ ನಾವುದಿಗೆ ಅಂಗಡಿಗೆ ಕಟಿಂಗ್ ಹೋದತ್ತ.
ಹಾ ಹಾ ಹೌದು.
ಕಟಿಂಗ್ ಹೋದ ಮಗ ಬರ್ಲೇ ಇಲ್ಲ.
ಹಾ ಹಾ ಹೌದು.
ಜಾತ್ರೆಗೆ ತಾಯಿ ತಂದೆ ಗಾಡಿ ಕಳ್ ಕೊಟ್ಕೊಂಡು ನಿಂತಾರ.
ಹೌದು.
ಎಲ್ಲಿ ಹೋಗಿರ್ಬೇಕು ನಮ್ಮ ಮಗ ಅಂತ ತಿಳ್ಕೊಂಡು ಊರಾಗ ಎಲ್ಲಾ ಇದ್ದು ಬಿದ್ದ ನಾವಲಿಗ್ಯಾರ ಅಂಗಡಿ ಎಲ್ಲ ಹುಡುಕಾಡಿದ್ರು.
ಮಗಾನೇ ಕಾಣ್ಲಿಲ್ಲ.
ಅಂಗಡಿಯಾಗ ಕಾಣ್ಲಿಲ್ಲ ಮಗ.
ಇಟ್ಟಲ ಬೀರದೇವ್ರ ಜಾತ್ರೆ ಕೊಡವಳಿ ಒಳಗೆ ಎಷ್ಟೋ ಮಂದಿ ಕೌಜಲಗಿಯವ್ರು ಹೋದಾಗ ಇಂಥವ್ರ ಮಗ ಇಲ್ಲಿ ಬಂದನತ್ತ ಅವ್ರ ಹೇಳಿದಾಗ ಸುದ್ದಿ ಆತತ್ತ, ನಮ್ಮ ಹುಡುಗ ಎಲ್ಲಿ ಹೋಗ್ಯಾನು?
ಹೌದು ಹೌದು. ಹಾ, ಕೊಡೋಳಿಗೆ ಹೋಗ್ಯಾನ ನೀವು.
ಕೊಡಳಿಗೆ ಹೋಗ್ಯಾನ.
ಹೌದು
ಹಂಗ ಕೊಡಳಿ ಒಳಗ ಹೋಗಿ ಸಾಕ್ಷಾತ್ ಅದೇ ಕೊಡಳಿ ವಿಠ್ಠಲನ ತಂದು ಇವತ್ತಿನ ದಿವಸ ನಿಮ್ಮ ಮುಂದೆ ದರ್ಶನ ಕೊಟ್ಟಾನಪ್ಪ ಅಂತಂದ್ರೆ ಆ ಪುಣ್ಯಾತ್ಮನ ಒಂದು ಪವಿತ್ರ ಸನ್ನಿಧಾನಕ್ಕೆ ನನ್ನ ಭಕ್ತಿಯ ನಮನಗಳನ್ನು ಹೇಳಿಕೊಂಡು
ಹೇಳಿಕೊಂಡು. ಹೌದು ಹೌದಪ್ಪ ಹೌದು.
ಉಣ್ಣಾಕ ಬಾಯಿಲ್ಲ ಕೌಜಲಗಿ ಜಾತ್ರೆಯಾಗ ನೋಡ್ರಿ ಹೆಂಗ್ ಮಾಡ್ಯಾರ ಎಲ್ಲಾ ಭಕ್ತರು, ಎಲ್ಲಾ ಕಡೆ ಹಾಲ ತುಪ್ಪ ಹೋಳಿಗೆ ಕರಿಗಡಬ ತಂದಾರ.
ಉಣ್ಣಾಕ ಬಾಯಿಲ್ಲ. ಹೌದೌದಪ್ಪ, ಪಂಚಾಮೃತ ಊಟನ ತಂದಾರ. ಹೌದು,
ನಾವೇನ ಹಾಡ್ ಹಾಡ್ಬೇಕೋ ಏನೋ ತುಪ್ಪ ಹೋಳಿಗೆ ಹೊಡ್ಯಾಕ ಹೋಗ್ಬೇಕೋ ತಿಳಿವಲ್ಲಾಗೈತಿ ಇವತ್ತ. ಹಾ ಹಾಡೋದ ಬಿಟ್ಟು ಅದನ್ನ ನಾವು ಮಾಡಬೇಕಾಗೈತಿ.
ಸುಮ್ಮ ಆಡೋದು ಬಿಟ್ಟ.
ಅನ್ನಮಯ ಶರೀರ ಐತೋ, ಎಟ್ ಕೊಟ್ರ ಸಾಕಾಗೈತೆ ಅಂತ ಹೇಳ್ಯಾರಲ್ಲ.
ಹೌದಪ್ಪ ಹೌದು ಹೌದ್.
ರೊಕ್ಕ ನಿನಗ ಹತ್ತು ಸಾವಿರ ಕೊಟ್ರ ಸಾಕಂದಿಲ್ಲ, ಲಕ್ಷ ಕೊಟ್ರ ದೋತ್ರ ಛಾಯಾಗ ಕೊಟ್ರು
ಅಂದೇ ಇಲ್ರಿಯಪ್ಪ, ಅಂದಿಲ್ಲ. ಅದಕ್ಕೂ ಸಾಕಿಲ್ಲ. ಮತ್ತ ಅದನ್ನು ದೊಡ್ಡದ ಮಾಡುದಟ್ಟ.
ಸಾಕ ರೊಕ್ಕ ಕಂದತನ.
ಅಂದಿಲ್ರಿಯಪ್ಪ ಜನ್ಮ.
ಅಕಸ್ಮಾತ್ ಇಲ್ಲಿ ನಮ್ಮ ಉತ್ನಾದವ್ರು ಊಟ ಮಾಡಿ ಬಂದ್ರೆ ನೀವು ಊಟಕ್ಕೆ ಹೋಗೋರ್ದ್ರ ಈ ಸದ್ಯಕ್ಕ ಆಳ್ ಮಕ್ಕಳು ಉಣಸುದತ್ತಿ ಇಲ್ಲಿ ಕಾರ್ಯದಾವು.
ಏ ಹೌದ್ರಿಯಪ್ಪ ಹೌದು
ತುಪ್ಪ ಕರಿಗಡಬ ಹೋಳಿಗೆ ಊಟಕ್ಕೆ ನೀಡಾರ್ದಾರ ನಮ್ಮ ತಾಯಂದ್ರಿ ಎಲ್ಲಾ ಕಟ್ಕೊಂಡ್ ಬಂದಾರ. ನಿಮಗೆ ಬುಟ್ಟಿ ಬುಟ್ಟಿ ಗಟ್ಲೆ ಮಾಡ್ಕೊಂಡು ಬೆಳತಕ ಕಣ್ಣಾನ ನಿದ್ದೆ ಕಳ್ಕೊಂಡ ಅವರು ಹೋಳಿಗೆ ತುಪ್ಪ ಹಾಕಿ ಇನ್ನೊಂದು ಅರ್ಧ ಹೋಳಿಗೆ ತುಪ್ಪ ಅಂದ್ರ ನೀ ಏನತ್ತಿ?
ಹೌದಪ್ಪ ಹೌದು ಬಂದಾರ. ಏ ಸಾಕತ್ತಿರ್ಲ, ಮತ್ ಹೊಟ್ಟಿನ ತುಂಬಿರ್ತತಿ, ಏನ್ ಕಿಸೆದಾಗ ಹಾಕೊಳ್ದತ್ತೇನ್ರಿ ಹೋಳ್ಗಿ?
ಯಾಕೆ ಸಾಕತಿ? ಹೊಟ್ಟೆ ತುಂಬಿದ ಮೇಲೆ ಎಲ್ಲಿ ಹಿಡಿಸೋದತ್ತಿ ಅದನ್ನ?
ಹಿಡ್ಸೋದಿಲ್ಲ.
ಎದಕ್ಕ ಸಾಕಂದತಿ ಮನುಷ್ಯ?
ಅನ್ನಕ್ಕ ಸಾಕಂದತ್ರಿಯಪ್ಪ, ಅನ್ನಕ್ಕ.
ರೊಕ್ಕ ರೊಕ್ಕಕ್ಕ
ಏ ಸಾಕು ಅನ್ನೋದಿಲ್ರಿ ಅಪ್ಪ, ಕೊಡ್ರಿ ಇನ್ನೊಂದ್ ನಾಲ್ಕು ಸಾವಿರ.
ಹಂಗಾರ ನೀವು ಬಹುಶಃ ಅನ್ನಕ್ಕೆ ಸಾಕಂದೈತಂದ್ರ ಊಟ ಮಾಡ್ಕೊಂಡು ಸುಮ್ ಹೋಗೋದು. ಇಟ್ರಾಯಿ ಬೀರದವ್ರ ಜಾತ್ರೆ ಮಾಡಿ ರೊಕ್ಕ ಕೇಳಂಗಿಲ್ಲ ಹಂಗಾರ.
ಏ ನೀವು ಲಬಿಲಾಲ್ ಸಾಹೇಬ್ರು ನೀವು ಹಂಗ್ ಮಾಡಿಕರ್ ನಾವ್ ಮಾಡಂಗಿಲ್ಲಪ್ಪ.
ಅದು ಬೇಕ.
ಹಾ ಅದು ಬೇಕ.
ಈ ಮಗ ಊರ್ ಸುಟ್ರ ಅದೇನೋತಾರಲ್ಲ ಹನುಮ ಹೊರಗ ಅಂದಂಗ ಊಟಾನ ಮಾಡ್ರಿ ನೀವತ್ತ.
ಹನುಮಪ್ಪ. ಹ್ಞೂ
ಇಟ್ಟಲ್ ಬೀರ್ದೇವ್ರ ಮ್ಯಾಲ ಆಣೆ ಆಗಿತ್ತು, ನೀ ಊರಾಗ ಕೌಜುಲಿಗೆ ದಾಟು ತಕ ಊಟ ಮಾಡಿದೆ ಅಂದ್ರ ಮತ್ತ ಹಾ
ಹ್ಞೂ ಮತ್ತ ಹಂಗ್ ಮಾಡಿಲ್ಲ ಲಕ್ಷ್ಮಣ. ಹೌದು ಮಾಡೋದಿಲ್ರಿಯಪ್ಪ, ಮಾಡೋದಿಲ್ಲ. ಆದ್ರೆ ಮಾಡಬೇಕಾಕತಿ, ಪ್ರಸಾದ ಹತ್ತಿದು.
ಹಾ ಹಂಗಾರ ಒಳತನು ಹಂಗ ಮಾಡಪ್ಪ ಊಟ ಮಾಡ.
ಹಾ ಒಳಗ್ ತಂದು ಬಿಡ್ರಿ, ಬಿಡಾಕ್ ಬರೋದಿಲ್ಲ.
ಖರೆ ನಮ್ಮ ಹಾಡು ಮುಗಿಯಂಟೆ ಹೋಗಿ ಊಟ ಮಾಡ.
ಹೌದ್ ಹೌದ್ ಹೌದ್
ಅದಕ್ಕ ಎಲ್ಲಾರು ಜಾತ್ರೆಯಾಗ ಬಂದ ನಮ್ಮ ಹಾಡು ಕೇಳಿ ತಲೆಗೆ ನೂರ ಐವತ್ತ ನೋಟ್ ಸಿಕ್ಸ್ ಸಾವಿರದಾರ ಆಳ್ ಮಕ್ಕಳು ಉಣಿಸೋದೊಂದು ವಿಶೇಷವಾಗಿರ್ತಕ್ಕಂಥ ಪದ್ಧತಿ ಇದೆ ಮ್ಯಾಲ್ಕಿನ ಭಾಗದಾಗ.
ಹೌದ್. ಬಹಳ ಆನಂದದ ವಿಷಯ.
ಇಲ್ಲಿ ಉದಗಟ್ಟಿ ಉದ್ದಮ್ಮ ಮತ್ತು ಗುರುಸಿದ್ದಿ ಅವ್ರ ಜಾತ್ರೆಗೆ ನಾವು ಗುರು ಮದಗೊಂಡ ಮಹಾರಾಜರ ಜೊತೆಗೆ ಹೋಗ್ಬೇಕಾದ್ರೆ ಗುಂಡಗಡಬ ಗುರುಸಿದ್ದನ ಜಾತ್ರೆ ಆಗ್ತದ.
ಹೌದಾ?
ಶಿರಾ ಅಲ್ಲಿ ಮರಡಿ ಶಿವಾಪುರ ಗೌಡ್ರು ಬಂದ ಕರಿ ಹರಿದೊತ್ನ್ಯಾಗ ನೋಡ್ಬೇಕ, ಗುಂಡಗಡಬ ಗುರುಸಿದ್ದಪ್ಪಗೆ ಹಾರಿಸಿ ಉಣಿಸ್ತಾರ. ಹಂಗ ವಿಠಲ್ ಬೀರ್ದೇವರ ಒಂದ ಕೌಜಲಗಿ ಗ್ರಾಮದಾಗ ಊಟದ ವ್ಯವಸ್ಥೆ ಐತಿ.
ಐತ್ರಿಯಪ್ಪ ಐತಿ.
ಪಂಚಾಮೃತದ ಅಡಿಗೆಯನ್ನ ಮಾಡಿಕೊಂಡ ಸತತ ಏಳು ದಿನಗಳ ಜಾತ್ರೆಗಳನ್ನ ನೆರವೇರಿಸಿಕೊಟ್ಟಾರ ಪುಣ್ಯಾತ್ಮರೇ.
ಹೌದ್.
ಇವತ್ತಿನ ದಿವಸ ಹಗಲಿನ ಒಂದು ಕಾರ್ಯಕ್ರಮ ನಿಮ್ಮೆಲ್ಲರ ಮುಂದ ಹಾಡುವಂತ ಒಂದು ವಾಗ್ರೂಪ ಸೇವೆ ಆಗಿರಬಹುದು, ಅಥವಾ ಮಾತನಾಡ್ತಕ್ಕಂತ ಒಂದು ವಾಚ್ಯದ ಸೇವೆಯಾಗಿರಬಹುದು.
ಏನ್ ಆತ್ರಿಯಪ್ಪ? ಹಾ ಹೌದು. ಹೌದ್ರಿಯಪ್ಪ ಹೌದು.
ಏನೋ ತಿಳಿದು ತಿಳಿಲಾರ ಈ ಕಲಾವಂತರು ಮಾಡ್ತಕ್ಕಂಥ ಸೇವೆಗೆ, ಈ ಅಜ್ಞಾನದ ಕಗ್ಗಲ್ಲಿಗೆ, ಈ ಸೇವೆಗೆ ಮತ್ತು ಈ ಅಜ್ಞಾನದ ಕಗ್ಗಲ್ಲಿಗೆ ಜ್ಞಾನದ ಜ್ಯೋತಿಯನ್ನು ಹೊಚ್ಚಿರತಕ್ಕಂಥವರು.
ಹಾ ಹಾ ಯಾರಪ್ಪ ಅವರು?
ಮೂರು ಮೆಟ್ಟಿ ಆರು ಕಟ್ಟಿ ಐದರ ಗಟ್ಟಿ ದಾಟಿ ಒಂಬತ್ತರ ಸಿದ್ಧಿ ಶಿಖರವನ್ನೇರಿ ಹುಸಿ ಕಳೆ ಕಿತ್ತಿ ಸೆಲೆ ಪಾರಮಾರ್ಥವನ್ನ ಬಿತ್ತಿ ಬೆಳೆದಂತ ಶಿವಫಲವನ್ನುಂಡುಣಿಸಿರತಕ್ಕಂತಹ ಶ್ರೋತ್ರಿಯರು, ಬ್ರಹ್ಮನಿಷ್ಠರು, ಸಿದ್ಧರತ್ನ ಸದ್ಗುರು ಮದಗೊಂಡೇಶ್ವರ ಗುರುದೇವರ ಒಂದು ಪವಿತ್ರ ಪಾದಕ್ಕೆ ನತಮಸ್ತಕನಾಗಿಕೊಂಡು ಪುಣ್ಯಾತ್ಮರ ಇವತ್ತ ಜಾತ್ರೆ ವಿಠ್ಠಲ ಬೀರದೇವ್ರದ
ಹಾ ಹಾ ಬಿತ್ತಿ ಹೌದು. ಹೌದಪ್ಪ ಹೌದು. ಜಾತ್ರೆಯಪ್ಪ ಜಾತ್ರೆ
ಈ ಜಾತ್ರೆಯ ವಿಶೇಷವಾಗಿರತಕ್ಕಂತ ವರ್ಣನೆಯನ್ನು ನಮ್ಮ ಸರಿಜೋಡಿ ಹಿರಿಯ ಕಲಾವಂತರು ಈಗಾಗಲೇ ಮಾಡ್ಯಾರ.
ಮಾಡ್ಯಾರಪ್ಪ.
ಯಾವುದನ್ನು ಬಿಡಬೇಕು,
ಯಾವ್ದನ್ನ ಮಾಡಬೇಕು.
ಯಾವುದನ್ನ ಹಿಡಿಬೇಕನ್ನತಕ್ಕಂಥದ್ದನ್ನು ಹೇಳಿಕೊಟ್ಟಾರ ನಿಮಗೆಲ್ಲರಿಗೂ ಈಗ.
ಹೌದು ಹೌದು.
ಅದಕ್ಕ ವಿಶೇಷವಾಗಿ ಜಾತ್ರೆ ಒಳಗ ಈ ವಿಚಾರ ಸಂವಾದ ಅಂತ ತಿಳ್ಕೊಂಡು ಏನು ವಿಷಯ ಇಟ್ಟಾರ, ಬಹುಶಃ ಎಟ್ಟರ ಮಟ್ಟಿಗೆ ಸಂವಾದ ಕಾರ್ಯಕ್ರಮ ಜಾತ್ರೆಯಾಗ ಆಗ್ತತೋ ಅಥವಾ ಇಲ್ಲೋ ಗೊತ್ತಿಲ್ಲ.
ಹಾ ಹಾ ಗೊತ್ತಿಲ್ರಿಯಪ್ಪ ಗೊತ್ತಿಲ್ಲ.
ಯಾಕ ಇದು ಜಾತ್ರೆಪ ಅಂತಂದ್ರ
ಹೆಂಗ್ರಿಯಪ್ಪ ದಣಗಿ ಜಾತ್ರೆ ಇದು ಎಲ್ಲ ತರ ನೌಶ್ಯ.
ಎಲ್ಲಾ ತರ ಇರೋದು ಹೌಶ ಗೌಶ ನೌಶ ಅಂತ ತಿಳ್ಕೊಂಡ ಮಹಾರಾಜರಾತ ಹನುಮಂತ ಗೌಡ್ರಾದ್ರು ಹೇಳ್ತಿದ್ರು, ಇದು ಹಂಶ ಗೌಶ ಜಾತ್ರೆ ಎಲ್ಲಾ ಕಡೆ ಇರುದ.
ಹೌದು ಹೌದು. ಇರುದ ಇರುದ
ಈ ಜಾತ್ರೆ ಒಳಗ ನಾವೆಲ್ಲಾರು ಯಾತ್ರೆ ಮಾಡೋರು ಹುಷಾರಾಗಿ ಜ್ವಾಕಿಲೆ ಜಾತ್ರೆ.
ಮಾಡಬೇಕಾಕತಿ.
ಅದಕ್ಕಾಗಿ ಪುಣ್ಯಾತ್ಮರೇ, ಅವರಿವರೆನ್ನದೇ ಸುತ್ತಿನ ಹಳ್ಳಿಯಿಂದ ಮತ್ತು ಸ್ವಗ್ರಾಮ ಕೌಜಲಗಿಯಿಂದ ಆಗಮಿಸಿರ್ತಕ್ಕಂಥ ಶ್ರದ್ಧೆಯ ತಾಯಿ ತಂಗಿಯರೇ, ಶರಣು ಬಂಧುಗಳೇ, ನಿಮ್ಮೆಲ್ಲರ ಅಂತರಾತ್ಮದಲ್ಲಿ ಚೈತನ್ಯ ರೂಪಕ್ಕಾಗಿ ಬೆಳಗತಕ್ಕಂತಹ ಪರಮಾತ್ಮನಿಗೆ ನೂರೊಂದು ನಮನಗಳನ್ನು ಹೇಳಿಕೊಂಡು
ಹೌದಾ ಹೇಳಿಕೊಂಡು. ಹೌದು ಹೌದ್ರಿಯಪ್ಪ ಹೌದು.
ಜೊತೆ ಜೊತೆಗೆ ಇಲ್ಲಿ ತನ ತಮ್ಮ ಶಿವಸ್ಥಾನದ ಸೇವೆಯನ್ನ ಮಾಡಿ ವೇದಿಕೆಯಿಂದ ನಿರ್ಗಮಿಸಿರತಕ್ಕಂಥ ಹಿರಿಯರಾದ
ಹೌದು.
ಯಾವ ಇಸ್ಲಾಂ ಧರ್ಮದೊಳಗಿದ್ರು ಸುಧಾ
ಹಾ ಹಾ
ನೋಡ್ರಿ, ನಾನು ನನ್ನ ಮನಿತನ, ನನ್ನ ಕುಟುಂಬ, ಆ ನನ್ನ ಬಂಧು ಬಳಗ, ನನ್ನ ಬೀಗರು ಬಿಜ್ರು ಅನ್ನತಕ್ಕಂಥದ್ದು ಎಲ್ಲಾ ಭಾವ ನಮ್ಮಲ್ಲೈತಿ.
ಐತ್ರಿಯಪ್ಪ ಐತಿ.
ಎಲ್ಲೇ ನೋಡಿದ್ರು ಸುದಿಕ್ಕೆ ಚಿಮಣಿ ಹಚ್ಚಿ ಹುಡುಕಿಯಾದ್ರು, ದೀಪ ಹಚ್ಚಿ ಹುಡುಕಿಯಾಡಿದ್ರು ಸುದಿಕ್ಕಿಂತ ಸ್ವಾರ್ಥತೆ ಒಳಗ ನಿಸ್ವಾರ್ಥದಿಂದ ಇಸ್ಲಾಂ ಧರ್ಮದೊಳಗೆ ಹುಟ್ಟಿಕೊಂಡ ಈ ಭಂಡಾರ ದೇವರ ಸೇವೆ ಮಾಡಾಕ್ತಾರಪ್ಪ ಅಂದ್ರ ಅವರಿಗೊಂದು ನಮ್ಮ ವಿಶೇಷವಾಗಿರ್ತಕ್ಕಂಥ ಉತ್ನಾಳ ಸಂಘಕ್ಕ ನಬಿಲಾಲ್ ಅವರಿಗೆ ನಮನಗಳನ್ನು ಹೇಳಬೇಕಾಗೈತಿ.
ಹಾ ಹಾ ಹೌದು. ನಮಸ್ಕಾರ. ಹೌದಪ್ಪ ಹೌದು, ಖರೆ ಐತಿ.
ಬಬಲಾದಿ ಅವ್ರು ಹೇಳ್ಯಾರ, ಅಪ್ಪಗ ಅಪ್ಪ ಅನ್ನಕ್ ಒಪ್ಪತ್ತಿನ ಕೂಲಿ ಬೇಡು ಮಕ್ಕಳು ಹುಟ್ಟುತ್ತಾರಂತ.
ಹೌದು.
ಮತ್ತ ಅವ್ರು ಇಸ್ಲಾಂ ಧರ್ಮದವ್ರು ಇದ್ರ ಸುದಕಿ ಹಾಲು ಮತ್ತ ಡೊಳ್ಳಿನ ಸೇವೆ ಮಾಡಾಕ್ತಾರಪ್ಪ ಅಂದ್ರ ಬಹಳ ಮೆಚ್ಚುವಂತ ವಿಷಯ ಐತಿ ಪುಣ್ಯಾತ್ಮರೇ.
ಐತ್ರಿಯಪ್ಪ ಐತಿ.
ಇದ್ರೊಳಗ ಹಿಂದಕ್ಕೆ ಕೂಡಿದಾಗ ನಮಗೆ ನಬಿಲಾಲ್ ಅವ್ರು ಹೇಳ್ತಿದ್ರು, ಸರ್ ಒಮ್ಮೆ ನಿಮಗೆ ಸೂಡಗಾಲ ಹಾಯ್ತೀವ್ರಿ ಕರೆ ನಮಗೆ ಆಗವಲ್ದಾಗೈತಿ.
ಏನತ್ರಿಯಪ್ಪ? ಸುಡುಗಲ್ಲ ಹಾಯ್ಬೇಕತ್ತಾರ ಕರೆ ಆಗವಲ್ತ.
ಬುದ್ಧಿವಂತ ಗೌಡರಿಗೆ ತಿಳಿತೈತಿಲ್ಲ ಗೊತ್ತಿಲ್ಲ ನಮ್ಮ ಕನ್ನಡ ಭಾಷೆ.
ಹೌದು, ಅವ್ರಟ್ಟು ಮರಾಠಿ.
ಆ ಅಂದ್ರ ನಿಮಗೆ ಯಾವಾಗ ನಿಕಾಲಿ ಒಗಿಲಿ ಕುಸ್ತಿ ಅಂತ ಒಮ್ಮೆ ನಮ್ಮದು ಐತಿ ಕರೆ ಟೈಮ್ ಸಿಗವಲ್ರಿ ಅನ್ನಕತ್ತಿದ್ರು.
ಹೌದು ಹೌದು.
ಇವತ್ತ ವಿಠಲ್ ಬೀರ್ದೇವರ ಒಂದು ಮೈದಾನದೊಳಗ ಅವನ ಪೌಳ್ಯಾಗ ನಾವು ಹೇಳಬಹುದು, ಅಗ್ದಿ ಗೌಡ್ರು ಹೇಳಿದಂಗ ಮತ್ತು ನಬಿಲಾಲ್ರ ವಿಚಾರ ಇದ್ದಂಗ ಹಂಗ ಒಗೆಯುವಂತ ಗಡಿನ ಇವತ್ತ ದಿವಸ ನಮ್ಮ ಜೋಡಿ ಕೂಡ್ಸ್ಯಾರ ಅನ್ನತಕ್ಕಂಥ ಮಾತ ಸಭಾದಾಗ ಹೇಳಕ್ ಇಚ್ಛ ಪಡ್ತೀನಿ.
ಏನತ್ರಿ? ಹಾ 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 ಹೌದಪ್ಪ ಹೌದು.
ಅವರು ನಮ್ಮ ದಕ್ಷಿಣ ಮಂದ್ರೂಪದ ನೆರೆಹಳ್ಳಿ ಆಗಿರ್ತಕ್ಕಂಥ ರಾಜೂರು ಬುದ್ಧಿವಂತ ಗೌಡ್ರು. ಹೆಸರು ಏನೈತಿ?
ಬುದ್ಧಿವಂತ ಗೌಡ್ರು.
ಬುದ್ಧಿವಂತ ಗೌಡ್ರು. ಈಗ ಸಂಭಾಷಣೆ ಕಲಾ ಸಂಘದಾಗ ಮಾಡಿದ್ರಲ್ಲ ಬುದ್ಧಿವಂತ ಗೌಡ್ರು, ಅವರ ವಾಣಿ ಅವರ ಮುಖದಿಂದ ಬರ್ತಕ್ಕಂಥ ಪ್ರತಿಯೊಂದು ದೃಷ್ಟಾಂತ ಸಿದ್ಧಾಂತಗಳನ್ನ ನಾವು ನೀವು ಕೂಡಿಕೊಂಡು ಕೇಳಬೇಕು.
ಹೌದಪ್ಪ ಹೌದು.
ಅಷ್ಟು ಚಂದವಾಗಿರತಕ್ಕಂಥ ದೃಷ್ಟಾಂತ ಸಿದ್ಧಾಂತಗಳನ್ನ ಹೇಳ್ತಾರೆ.
ಹೇಳ್ತಾರಪ್ಪ ಹೇಳ್
ಅದಕ್ಕ ಅವ್ರಿಗೊಂದ್ ಸಾರಿ ನನ್ನ ಸಂಘದ ವತಿಯಿಂದ ನನ್ನ ವೈಯಕ್ತಿಕವಾಗಿರತಕ್ಕಂಥದ್ದನ್ನ ನಮನಗಳನ್ನ ಹೇಳಿಕೊಂಡ ಪುಣ್ಯಾತ್ಮರೇ, ಇವತ್ತಿನ ಸೇವೆ ಒಳಗ ಹಿರಿ ಕಲಾವಂತರ ಎರಡು ವಿಷಯ ನಿಟ್ಟಾರ.
ಹೌದು. ಇಟ್ಟಾರಪ್ಪ.
ಒಂದು ಕೇಳಿ ಮಾಡುದು
ಹಾ ಹಾ ಒಂದು ಕೇಳಿ ಮಾಡುದು, ಒಂದು ಕೇಳಲಾರ್ದ ಮಾಡುದು.
ಅಂದ್ರ ಏನು?
ಏನ್ರಿಪ್ಪ?
ಯಾರೋ ಒಬ್ರು ಹಿರಿಯಾರು ಓಣ್ಯಾಗ ಏ ತಮ್ಮ ಅದ್ ಮಾಡಂದ್ರ ಬ್ಯಾಡಂದ್ರ ಹಂಗಾರ ಮಾಡಂದಾಗ ಮಾಡುದು ಚಲೋ ಏನ್ ಬ್ಯಾಡಂದ್ರು ಮಾಡುದು ಚಲೋನು?
ಮಾಡುದು, ಬಿಟ್ಟು ಬಿಡುದು. ಮಾಡಂದ್ರನ ಮಾಡುದು ಚಲೋ ರೀ.
ಒಬ್ಬರನ್ನ ಕೇಳಿ ಮಾಡುದು ಚಲೋ ಏನ್ ಕೇಳಾರ ತನ್ನ ಮನಮುಕ್ರೆ ಹೆಂಗ ಬರ್ತೈತಿ ಹೆಂಗ ಮಾಡುದು ಚಲೋನು?
ಕೇಳಿ ಮಾಡಿದ್ರೆ ಒಂದ್ ಸ್ವಲ್ಪ ಒಳ್ಳೇದಾಕತ್ತೈತ್ ನಮ್ಮ ಆಸೆ.
ಹೆಂಗ
ನೆರಮಣಿ ಅವ್ರನ್ನ ಕೇಳಿ ಮಾಡುದು. ಹಿಂದೆ ಹಿರಿಯರ ಕಾಲೇ ಬಂದದೈತೆ ಅದ.
ಹಿಂದ್ ಕಿರಿಯಾರ ಬ್ಯಾರೆ ಹೇಳ್ತಾರದ, ನೀ ಇವನು ಬೆನ್ನ ಹತ್ತ ಬೇಡ, ತನಗ ತಿಳಿಲಿಕ್ಕಂದ್ರ ಮೊಳಕಾಲ ಕರೆ ಕೇಳು ಅಂತಂದಾರ ಅಂದಾರ ಇಲ್ರಿ ಹಿರಿಯರ.
ಏನತ್ತ? ಎಲ್ಲಿಲ್ಲ ಹೋಗುತ್ತಾನತ್ರಿ. ಹೌದೌದು,
ತನಗ ತಿಳಿಲಿಕ್ಕಂದ್ರ ಆಮ್ಯಾಲ ನೆರಮನೆ ಅವ್ರಿಗೆ ಆಜು ಬಾಜು ಇದ್ದವ್ರಿಗೆ ಊರನ ಅವ್ರಿಗೆ ಕೇಳಬಹುದಾಗೈತಿ.
ಮೊಳಕಾಲ ಕರೆ ಕೇಳುದ. ಹೌದಪ್ಪ ಹೌದು.
ಹಂಗ ಕೇಳಿ ಮಾಡುದು ಕೇಳದೆ ಮಾಡುವುದು ಎರಡು ವಿಷಯ.
ಹಾ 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 ಇಟ್ಟಾರಪ್ಪ.
ಇಲ್ಲಿ ಕೇಳಿ ಮಾಡಿದ್ರೆ ಯೋಗ್ಯ ಅಂತಕ್ಕಂಥ ವಿಷಯ ನಮ್ಮ ಪಾಲಕ್ಕಿರ್ಲಿ, ಕೇಳದೆ ಮಾಡ್ತಕ್ಕಂಥ ವಿಷಯ
ಅವ್ರಿಗಿರ್ಲಿ. ಹಾ, ಬುದ್ಧಿವಂತ ಗೌಡ್ರಿಗೆ.
ಯಾವುದು? ಬುದ್ಧಿವಂತ ಗೌಡ್ರಿಗೆ.
ಹೌದಾ?
ಅದಕ್ಕ ಇನ್ನು ಬುದ್ಧಿ ಹೆಂಗ್ಯಾಂಗ ಉಪಯೋಗ ಮಾಡ್ತಾರ ನಮ್ಮ ಗೌಡ್ರು ಇಲ್ಲಿ ವಿಚಾರ ಮಾಡ್ಬೇಕಾಗೈತಿ.
ಮಾಡ್ರಿ.
ಆ ಗೌಡ್ರ ನಿಮ್ಗೊಂದು ವಿನಂತಿ ಐತಿ.
ಏನತ್ತ?
ಯಾಕೆ ವಿನಂತಿ ಐತಿಪ್ಪ ಅಂತಂದ್ರ, ಉತ್ನಾಳ ನಬಿ ಮಾಣಿಕ್ಯದ ಮುತ್ತು ಮಾತಿನ ಮುತ್ತು ಆಗಿರ್ತಕ್ಕಂಥ ಸೊನ್ಯಾಳ ಹನುಮಂತಗೌಡರು ಶಿಷ್ಯರಾದ್ರು, ಆ ಕುಂಬಾರ ನಿಂಗಪ್ಪ ಸಿದ್ಧರತ್ನ ಮದ್ಗೊಂಡು ಮಹಾರಾಜರ ಶಿಷ್ಯರಾದ್ರು.
ಹಾ ಹಾ ಆದ್ರಪ್ಪ. ಹೌದ,
ಅವರಿಬ್ಬರು ದುಬ್ಬದ ಮೇಲೆ ಕೈ ಇಟ್ಟು ನೀವು ನಡು ಪಾಸ್ ಆಗಬೇಡ್ರಿ.
ಪಾಸ್ ಆಗ್ಬೇಡ್ರಿ ಅತ್ತ.
ಆ ಬುದ್ಧಿ ಎರಡು ಮ್ಯಾ ಹಾಡವ್ರ ಮೇಲೆ ಕೈ ಇಟ್ಟು ನೀವು ಪಾಸಾಗಾಕ ಹೋಗ್ಬೇಡ್ರಿ.
ಹಾ ಹಾ ಆಗ್ಬೇಡ್ರಿ.
ನೀವು ಅಲ್ಲೇ ಮಂದ್ರೂಪಕ್ಕೆ ನೆರೆ ಹಳ್ಳಿ ಐತಿ ಅಂದ್ರು ಸುದಿಕ ಆ ಗುರುವಿನ ಒಂದ ಸಮ್ಮುಖದೊಳಗ ಅವರ ಒಡನಾಟದೊಳಗ ಅದೇ ಸಿನ್ನಿ ನೀರು ಕುಡ್ದರಿಪ್ಪ ಅಂತಂದ್ರ ನೀವು ಆ ಎರಡು ಮ್ಯಾಲದಾಗ ನಬಿ ನಿಂಗಪ್ಪ ಹೆಂಗ ಗುರುವಿನ ಸನ್ನಿಧಾನದಾಗ ಬೆಳೆದಾರ, ಹಂಗ ಗುರುವಿನ ಸನ್ನಿಧಾನದಾಗ ನೀವು ಬೆಳೆದಿರಿ ಅಂತಕ್ಕಂಥ ಮಾತ ಸಭಾದಾಗ ಕೈ ಎತ್ತಿ ಹೇಳುವಂತದ.
ಹೌದು, ನೀವು ಹಂಗ ಇರ್ರಿ. ಹೌದು ಹೌದಪ್ಪ.
ಅದಕ್ಕ ಪುಣ್ಯಾತ್ಮರೇ, ತಾಯಿಗೆ ಒಂದು ನಾಯಿಗೆ ಏನು
ಹಾ ಹಾ ಒಂದು ತಾಯಿಗೆ ಒಂದು ನಾಯಿಗೆ.
ಯಾಕೆ ಹೇಳಿರು?
ಯಾಕ್ರಿಪ್ಪ?
ಸಭಾದಾಗ ಮಾತು ಹೇಳ್ತಾರ, ಯಾವ ಮಾತು ಕೇಳ್ತಾನಲ್ಲ ಅವ ತಾಯಿ ಮಗ ಅಂತ ಮಾತು ಕೇಳಲಾರ್ದವ.
ಏನತ್ತ? ನಾಯಿ ಮಗ ಅನ್ರಿ. ಹೌದೌದು,
ಹಂಗ ಕೇಳಿ ಮಾಡ್ಬೇಕಾಗೈತಿ ಪುಣ್ಯಾತ್ಮರೇ.
ಮಾಡ್ಬೇಕ್ರಿ, ಮಾಡ್ಬೇಕು.
ಈ ಮಾತ ಮತ್ತ ನೀವು ಹೊರಗಿನವ್ರು ತಿಳ್ಕೊಬೇಡ್ರಿ, ನಿನಗ್ ಹೇಳ್ಬೇಕಾಗೈತಿ.
ನಮ್ಗ ಹೇಳ್ರಲಿ ಮತ್ತ ತಿಳುವಳಿಕೆ.
ಹಾ, ಯಾಕ ಕೇಳ್ಬೇಕಾಗೈತಿ. ಈಗ ಎಲ್ಲಾರು ನೀವು ಕೇಳಾಕ ಕೂತಾರ, ಇವೇನ್ ಹೇಳ್ತಾನಪ್ಪ ನಡ್ರಿ ಅಂತಂದು ಎದ್ದು ಹೋದ್ರ ನಾವ್ ಯಾರ ಮುಂದೆ ಹಾಡೋದತ್ರಿ?
ಹಾ ಹಾ ಯಾರ ಮುಂದೆ ಹಾಡೋದ್ರಿ?
ಹಾ, ದೈವಕ್ಕೆ ಕೇಳಿ ನಾವು ಮಾಡ್ಬೇಕಾಗ್ಯದ.
ಹೌದೌದು, ಮಾಡ್ಬೇಕಾಗೈತಿ. ಅವ್ರು ಯಾವ ರೀತಿ ಕಾರ್ಯಕ್ರಮ ಮಾಡತಾರ ಹಂಗ ಮಾಡ್ಬೇಕಾಗೈತಿ. ಇಲ್ಲಿ ಕೇಳ್ಬೇಕು.
ಹಂಗ ಕೇಳ್ಬೇಕಾಗೈತಿ. ಹೇಳ್ಯಾರ ಈಗ ಆ ಪ್ರಕಾರ ನಾವು ಮಾಡಾಕತ್ತಿದ್ವಿ.
ಹೌದು ಹೌದು, ಮಾಡ್ರಿ.
ಬರ್ತಕ್ಕಂತ ಸಮಯದೊಳಗ ಮತ್ತೆ ಹೆಚ್ಚಿನ ಮಾತನ್ನ ನಾವು ಮಾತಾಡೋಣ ಅಂತ ತಿಳ್ಕೊಂಡ ವಿಶೇಷವಾಗಿ ಕೇಳಿ ಯಾರು ಮಾಡಿದ್ರು ಇಲ್ಲಿ ಮಾತಾಡ್ಬೇಕಾಗ್ಯದ.
ಹೌದು. ಹಾ ಹಾ ಮಾತಾಡ್ರಲ್ಲ.
ಕೇಳಿ ಮಾಡಿದವ ಸದ್ಗತಿ ಆಗ್ಬೇಕು.
ಹಾ ಹಾ
ಏನು
ಕೇಳಿ ಮಾಡಿದವ್ರು ಸದ್ಗತಿ ಆಗ್ಬೇಕ.
ಒಂದ್ ವೇಳೆ ಎಷ್ಟು ಹೇಳಿದ್ರು ಕೇಳಲಿಲ್ಲ ಮಗ ತನ್ನ ಕಾಲ್ ಬುದ್ಧಿ ತಾ ಕಾಲಿರ್ತಾರಲ್ಲ, ಹಂಗ ಕೇಳ ಅದ್ರಾಗ ಫೇಲರಿ ಆಗಿರ್ಬೇಕವ.
ಹಾ ಹಾ ಹೌದಾ?
ಹೆಂಗಂತಕ್ಕಂತ ವಿಚಾರ ನೋಡ್ರಿ.
ಹೆಂಗ್ರಿಪ್ಪ?
ಕೃಷ್ಣ ಪರಮಾತ್ಮ ಕೌರವರು ಪಾಂಡವರು ನೋಡಿ ಸಂಧಾನ ಮಾಡ್ಕೊಂಡು ಹೋದ.
ಹೌದಾ?
ಐದು ಹಳ್ಳಿ ನಿಮ್ಮ ಅಣ್ಣಗಳಿಗೆ ಪಾಂಡವರಿಗೆ ಕೊಡ್ರಿ.
ಹಾ ಹಾ
ಕಾಸ ಕೌರವರು ಪಾಂಡವರು ಅಣ್ಣ ತಮ್ಮ ನೀವಿದ್ದೀರಿ, ನೀವು ನೀವ ಯಾರು ಹೆಚ್ಚಿನ ಯಾರು ಕಡಿಮೆ ಇಲ್ಲ.
ಹೌದು. ಹೌದಾ?
ಬರೇ ಐದು ಹಳ್ಳಿ ಅನ್ನ ಪಾಂಡವರಿಗೆ ಕೊಡಂತ ದುರ್ಯೋಧನನ ಕಡೆ ಸಂಧಾನಕ್ಕೆ ಕೃಷ್ಣ ಪರಮಾತ್ಮ ಹೋದಾಗ ದುರ್ಯೋಧನ ಏನ್ ಹೇಳಿದ?
ಏನಂತ ಹೇಳಿದ್ರಪ್ಪ?
ಚೂಜಿ ಏನ ಭೂಮಿ ಮ್ಯಾಲ ಊರಟ್ಟು ಜಾಗ ಸುದಿ ಕೊಡಂಗಿಲ್ಲ ನಡಿ ಅಂತಂದ ಕೃಷ್ಣಗ.
ಹಾ ಹೌದ್ ಹೌದು,
ಕೃಷ್ಣನ ಮಾತು ಕೇಳಿದನ?
ಕೇಳಲಿಲ್ಲ.
ಕೇಳಲಾರ್ದಕ್ಕಾಗಿ ಕೌರವರ ಗತಿ ಏನಾಯ್ತು?
ಏ ಅಳಗಾಲ ಆತ್ರಿಪ್ಪ, ನಾಶ ಆಗಿ ಹೋತು.
ಹಂಗ ಕೇಳ್ಬೇಕ ಮಾತ.
ಹೌದ್ ಹೌದು
ಹಂಗ ಶಿವಸಿದ್ಧ ಬೀರಣ್ಣ ಲಿಂಗ ಬೀರಣ್ಣ ದೇವರ ಮಾತು ಕೇಳಿಕೊಂಡ ಮುತ್ಯ ಮಾಳಿಂಗರಾಯ ಈ ಭವಸಾಗರ ಅಂತಕ್ಕಂತ ರೊಜ್ಜಿನ ಬಚ್ಚಲ ಕುಣಿಯನ್ನು ದಾಟಿ ಮುಕ್ತಿ ಪದವಿಯನ್ನ ಪಡ್ಕೊಂಡ್ರು.
ಹೌದಾ? ದಾಟ್ ಹೌದಪ್ಪ ಹೌದು.
ಯುಗಯುಗಾಂತರ ಗುರು ಸೇವೆಯನ್ನು ಮಾಡಿಕೊಂಡ ಗುರುವಿನ ಈ ಮರ್ತಕ್ಕೆ ತಂದ ನನ್ನಪ್ಪ ಮೋಕ್ಷದಾದರೂ ಗುರು ಸೋಮಲಿಂಗನ ಮಾತನ್ನು ಕೇಳಿಕೊಂಡ ಭವದ
ಬಾಧೆಯನ್ನು ದಾಟಿದರು.
ಜಂಜಾಟವನ್ನು ಹರಿದು ಒಗೆದ್ರು, ಮುಕ್ತಿ ಸಾಯುಜ್ಯವನ್ನು ಪಡೆದ್ರ.
ಹೌದು ಹೌದು ಹೌದಪ್ಪ ಹೌದು.
ಅದಕ್ಕ ಈ ಪಂಚಮಹಾಭೂತದ ಶರೀರಕ್ಕ ಒಳಗಿರ್ತಕ್ಕಂಥ ಆತ್ಮ ಪರಮಾತ್ಮ
ಹಾ ಹಾ
ಒಮ್ಮೆ ಹಂಗೂ ಹೇಳ್ತತಿ, ಒಮ್ಮೆ ಹಿಂಗೂ ಹೇಳ್ತತಿ.
ಒಮ್ಮೆ ಹಿಂಗೂ ಹೇಳ್ತಾನ. ಹೌದೌದು, ಕೇಳ್ಬೇಕು.
ಕೇಳಬೇಕಾಗ್ಯದ. ಏನ್ ಕೇಳಬೇಕಾಗ್ಯತಿ? ತನಗ ತಿಳಿಲಿಲ್ಲ ಅಂದ್ರೆ ಇನ್ನೊಬ್ರನ್ನ ಕೇಳರಿ ಮಾಡಂದಾರ. ಹಂಗ ನಾವು ಕೇಳಿ ಮಾಡುದು ಲೋಕದೊಳಗ ಉತ್ತಮ ಅನ್ನತಕ್ಕಂಥ ಮಾತ ಕುಂಬಾರಳದ ಕಲಾವಂತರಿಗೆ ಇರ್ಲಿ, ಕೇಳದೆ ಮಾಡ್ತಕ್ಕಂಥದ್ದನ್ನ ನಮ್ಮ ಉತ್ನಾಡದ ಕಲಾವಂತರಿಗೆ ಇರ್ತೈತೆ ಅಂತ ತಿಳ್ಕೊಂಡ ನನ್ನೆರಡು ಮಾತಿಗೆ ರಾಮ ಇಟ್ಟ ನನ್ನಪ್ಪ ಮಕ್ಕಳು ಇಲ್ಲದಕ್ಕಾಗಿ ಸತಿಪತಿ ಇರುವರು ವಿಷ ಕುಡಿದು ಸಾಯ್ಬೇಕಂತ ತಿಳ್ಕೊಂಡ ಎಲ್ಲಿ ಕಲ್ಯಾಣ ಪಟ್ಟಣದೊಳಗ ರಾಮಯ್ಯ ಮತ್ತು ನೀಲಮ್ಮ ನಿರ್ಧಾರ ಮಾಡ್ಯಾರ.
ಹೌದ್ ಹೌದಾ? ಇರ್ಲಿಯಪ್ಪ ಇರ್ಲಿ. ಇಲ್ಲಮ್ಮ. ಹೌದ್.
ಸಿರಿ ಸಂಪತ್ತ, ಅಷ್ಟ ಐಶ್ವರ್ಯ, ಹೊಲ ಮಣಿ ಬೇಕ ಬೇಡದೆಲ್ಲ ಐತಿ, ಇದೆಲ್ಲ ಯಾರಿಗೆ ಬೇಕು, ಮಕ್ಕಳಿಲ್ಲ ಅಂದ್ರೆ ತಿಳ್ಕೊಂಡು ವಿಷ ಕುಡಿದು ಸಾಯಾಕ ನಿರ್ಧಾರ ಆಗ್ಯಾರ.
ಹಾ ಹಾ ಹೌದಪ್ಪ ಹೌದು.
ಅವಾಗ ನನ್ನಪ್ಪ ಅಳವುಂಟ ತಿಳುವುಂಟ ತಿಳ್ಕೊಂಡ ಅಂತರ್ಜ್ಞಾನಿ ಅಮೋಘ ಸಿದ್ಧ ಕೊರವಂಜಿ ದೇವಲೋಕದ ಕೊರವಂಜಿ ತನ್ನ ಕರೆಸಿ ಕಲ್ಯಾಣ ಪಟ್ಟಣಕ್ಕ ಹೇಳಾಕ ಕಳಿಸ್ತಾರ.
ಏನ್ ಹೇಳ್ತಾನ? ಹೌದು ಹೌದ.
ಏನಂತ?
ಏನಂತ?
ಮಕ್ಕಳಿಗಾಗಿ ಸಾಯ್ಬ್ಯಾಡ್ರಿ, ಮಕ್ಕಳ ಬೇಕಾದ್ರೆ ಬರ್ರಿ ಮುಮ್ಮೆಟ್ಟಗಿರಿಗೆ ಅಂದಾಗ ಕೊರವಂಜಿ ಮಾತನ್ನ ಕೇಳಿ ಯಾವ ರೀತಿಯಾಗಿ ಗುಡ್ಡಕ್ಕೆ ಬಂದ ಮಕ್ಕಳನ್ನ ಹಡದ್ರು, ಬಂಜಿತನ ನೀಗಿಸಿಕೊಂಡ್ರು ಅನ್ನತಕ್ಕಂಥದ ನಾಲ್ಕು ನುಡಿ ಪದ್ಯವನ್ನು ಹಾಡಿ ಯಥಾ ಪ್ರಕಾರ ಒಳ್ಳೆಯ ಸುಂದರವಾಗಿ ಮಾತಾಡ್ತಕ್ಕಂಥ ಹಿರಿ ಕಲಾವಂತರಿಗೆ ಅವಕಾಶ ಕೊಡೋಣ ಅಂತ ತಿಳ್ಕೊಂಡು ನನ್ನ ಎರಡು ಮಾತಿಗೆ ವಿರಾಮ ಮಾಡ್ತೀನಿ.
ಹೌದು ಹೌದು. ಹಾ ಹಾ ಹಾಡ್ರಲ್ಲ. ಕೊಡ್ರಿಯಪ್ಪ ಕೊಡ್ರಿ.